ಸ್ವಾಮಿಗಳೇ ನಮಸ್ಕಾರ.
ನಮಸ್ಕಾರ ಸರ್.
ಸ್ವಾಮಿಗಳೇ, ಇದು ಈ ಗೊಂಬೆಗಳನ್ನ ಇಟ್ಕೊಂಡಿದ್ದೀರಾ ನೀವು ಇಲ್ಲಿ, ಬಹಳ ಅದ್ಭುತವಾಗಿ ಕಾಣಿಸ್ತಾ ಇದೆ. ಇದು ಏನಕ್ಕೆ ಇಟ್ಕೊಂಡಿದ್ದೀರಾ? ಏನ್ ಇದರಿಂದ ನಮ್ಮ ಭಕ್ತಾದಿಗಳಾಗ್ಲಿ ಯಾರಾದ್ರೂ ಕಷ್ಟದಲ್ಲಿದ್ರೆ ಇದರಿಂದ ಏನ್ ಲಾಭ? ಯಾಕೆ ಇಟ್ಕೊಂಡಿದ್ದೀರಾ ಅಮ್ಮನವರ ಸನ್ನಿಧಾನದಲ್ಲಿ?
ಮೊದಲಿಗೆ ಭೂತಕಾಳಿ ಸನ್ನಿಧಾನದಿಂದ ಚಂದನ್ ಗುರುಗಳು ಮಾಡುವಂಥ ನಮಸ್ಕಾರಗಳು ತಮ್ಮೆಲ್ಲರಿಗೂ. ಈಗ ಸಾರು ಒಂದು ಪ್ರಶ್ನೆ ಕೇಳಿದ್ದಾರೆ, ಏನು ಎಲ್ಲೂ ನೋಡಿಲ್ಲ, ಸ್ವಲ್ಪ ವಿಚಿತ್ರವಾಗಿದೆ, ಇದರ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ತಿಳಿಸ್ಕೊಡಿ ಅಂತ ಅಂತೇಳಿ ಕೇಳಿರುವಂಥ ವಿಚಾರ. ಈಗ ಕಠಿಣವಾದಂಥ ಸಮಸ್ಯೆಗಳು ಯಾವುದಾದ್ರೂ ಇದ್ದಾಗ ನಮ್ಮ ಒಂದು ಸಪೋರ್ಟ್ಗೆ ಪ್ರೇತರಾಜನನ್ನು ಆವಾಹನೆಯನ್ನು ಮಾಡಿ ಪೂಜೆಯಲ್ಲಿಟ್ಟು ಆ ಪೂಜೆಯನ್ನು ಮಾಡಿದಾಗ ಪರಿಹಾರ ಫಾಸ್ಟ್ ರಿಸಲ್ಟು. ಕಠಿಣವಾದಂಥ ಸಮಸ್ಯೆ, ಭಾಳ ತುತ್ತಾಗಿರೋಕ್ಕಂಥ ಕಠಿಣ ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳನ್ನು ನಾವು ಫಾಸ್ಟ್ ರಿಸಲ್ಟ್ ಕೊಡಬೇಕು ಅನ್ನೋ ಒಂದು ಕಾರಣಕ್ಕೆ ನಮ್ಮ ಒಂದು ಪ್ರೊಟೆಕ್ಷನ್ನು, ನಮ್ಮ ಒಂದು ಸಪೋರ್ಟ್ಗೆ ನಾವು ಪ್ರೇತರಾಜನನ್ನು ಪ್ರತಿಷ್ಠಾಪನೆ ಮಾಡಿ ಪ್ರಾಣ ತುಂಬಿದಿರೋಕ್ಕಂಥ ಒಂದು ವಿಚಾರ.
ಸ್ವಾಮಿಗಳೇ, ಇವತ್ತಿನ ಪ್ರಶ್ನೆ ನಂದು ಏನಂದ್ರೆ,
ಹ್ಮ್
ನರದೃಷ್ಟಿ ಅಂತ ಹೇಳ್ತಾರೆ.
ಹ್ಮ್
ಅಂದ್ರೆ ನರದೃಷ್ಟಿ ಬಿದ್ದ ತಕ್ಷಣನೇ ನಾವು ಒಣಗುವಂತ ಪರಿಸ್ಥಿತಿ ಬಂದ್ಬಿಡ್ತದೆ. ನಮ್ಮ ಮನೆಗಳಾಗ್ಲಿ, ನಮ್ಮ ಆಫೀಸ್ ಆಗ್ಲಿ, ಪ್ರತಿಯೊಂದು ಸಮಸ್ಯೆಗೆ ಏನಂದ್ರೆ ನಮ್ಮ ಸಮಸ್ಯೆಗಳ ಜೀವನದಲ್ಲಿ ಜಾಸ್ತಿ ಇರ್ತದೆ ಸ್ವಾಮಿಗಳೇ.
ಹೌದು. ಹ್ಮ್
ನಮ್ಮ ಭೂಮಂಡಲದಲ್ಲಿ ಮನುಷ್ಯರ ಜೀವನವೇ ಒಂಥರ ಆಗ್ಬಿಡುತ್ತೆ. ನರದೃಷ್ಟಿ ಅಂದ್ರೆ ಅಷ್ಟೊಂದು ಪ್ರಭೋಕ ಇರ್ತದೆ ಅದರಲ್ಲಿ.
ಹೌದು ಹೌದು,
ಅದ್ರ ಬಗ್ಗೆ ನಮ್ಮ ಭಕ್ತಾದಿಗಳಿಗೆ ಸ್ವಲ್ಪ ತಿಳಿಸ್ಕೊಡಿ.
ಖಂಡಿತ ಭಾಳ ಒಳ್ಳೆ ಪ್ರಶ್ನೆಯನ್ನು ತಗೊಂಡ್ರಿ ತಾವು. ಈಗ ನರದೃಷ್ಟಿ ಎಲ್ಲ ದೃಷ್ಟಿಗಳಕ್ಕಿಂತ ಮನುಷ್ಯನ ಕಣ್ಣು ದೃಷ್ಟಿ, ನರದೃಷ್ಟಿ ಭಾಳ ಅಪಾಯ, ಭಾಳ ಡೇಂಜರು. ಈಗ ಉದಾಹರಣೆಗೆ ಒಬ್ಬ ಅಣ್ಣ ತಮ್ಮ, ಅಣ್ಣ ಚೆನ್ನಾಗಿ ದುಡಿತಿದ್ದಾನೆ, ತಮ್ಮ ಚೆನ್ನಾಗಿ ದುಡಿತಿಲ್ಲ, ಅವನಿಗೇನು ಸಂಪಾದನೆ ಆಗ್ತಿಲ್ಲ ಅಂದರೆ ಆ ತಮ್ಮನಿಗೆ ಸ್ವಲ್ಪ ಬೇಸರ ಆಗುತ್ತೆ, ನಮ್ಮಣ್ಣ ಚೆನ್ನಾಗಿ ಮಾಡ್ತಿದ್ದಾನೆ, ನನ್ನ ಸಂಪಾದನೆ ಏನೂ ಇಲ್ಲ ಅನ್ನೋ ಒಂದು ಸಂದರ್ಭ. ಕಲಿಯುಗ ಇದು.
ಈ ಥರ ಒಂದು ಕಾಂಪಿಟೇಷನ್ ಯುಗ ಇದು. ನಾನು ಜೋರ ನೀನು ಜೋರ ಅಂತನಂತೇಳಿ ಓಡ್ತಿರ್ತಾರೆ ಸ್ಪರ್ಧೆಯಲ್ಲಿ. ಆಗಿರುವಾಗ ಆಚೆಗಡೆ ಜನ ಹೆಂಗೆ ಯೋಚನೆ ಮಾಡ್ತಾರೆ? ಈಗ ಉದಾಹರಣೆಗೆ ನಿಮ್ಗೆ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಇದು ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಅನುಭವವಾಗಿರುವಂಥ ಉದಾಹರಣೆ. ಏನೇ ಒಂದು ಯಾವುದೇ ಒಂದು ಒಳ್ಳೆ ಘಮಘಮ ಅಂತಿರೋಕ್ಕಂಥ ಊಟ ಪದಾರ್ಥವನ್ನು ನಾವು ಇಟ್ಕೊಂಡು ತಿಂತಿರ್ತೀರಿ. ಯಾರಾದರೂ ಒಬ್ಬರು ಅವ್ರಿಗೆ ಇಷ್ಟ ಆಗಿರೋಂಥ ಊಟ ನಾವು ಇಟ್ಕೊಂಡು ತಿಂತಿರ್ಬೇಕಾದ್ರೆ ಹಿಂಗೆ ನೋಡ್ಕೊಂಡು ಹೋಗ್ತಾರೆ. ಆಗ ಒಂದು ಸ್ವಲ್ಪ ಹೊತ್ತಿಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ. ಅವನು ಯಾರೋ ಬಂದು ನೋಡ್ಕೊಂಡು ಹೋದ, ನಿನಗೆ ದೃಷ್ಟಿ ಆಗ್ಬಿಟ್ಟಿದೆ, ಬಾ ದೃಷ್ಟಿ ತೆಗಿತೀನಿ ಅಂತ ಅಂತೇಳಿ ಹಲವಾರು ದೃಷ್ಟಿಗಳು ತೆಗಿತಾರೆ. ಒಬ್ಬೊಬ್ಬರು ಕರಿ ಉಪ್ಪು ಮಂತ್ರಿಸಿ ಈಗ ಬೆಂಕಿಯಲ್ಲಿ ಹಾಕದಂತೆ, ಈಗ ಮೆಣತ್ರಿಸಿ ಹಾಕದಂತೆ, ಪರಕೆ ಕಡ್ಡಿಗಳಲ್ಲಿ ಈಗ ದೃಷ್ಟಿ ತೆಗೆದು ನೀಳು ತೆಗೆದು ಈಗ ಬೆಂಕಿಯಲ್ಲಿ ಹಾಕದಂತೆ, ಈ ಥರ ಹಲವಾರು ಅವರವರ ಒಂದು ಅನುಭವಕ್ಕೆ ಬಂದಂಥ ದೃಷ್ಟಿಗಳನ್ನು ತೆಗೆದು ಅವರು ಪರಿಹಾರ ತಮಗೆ ತಾಮಾಗೆ ಕೊಡ್ತಿರ್ತಾರೆ ಮನೆಗಳಲ್ಲಿ. ಎಲ್ಲರಿಗೂ ಗೊತ್ತಿರೋಕ್ಕಂಥ ವಿಚಾರನೇ. ಹೀಗಿರುವಾಗ ದೃಷ್ಟಿಗಳಲ್ಲಿ ತುಂಬ ದೃಷ್ಟಿಗಳಿದ್ದಾವೆ. ಅದರಲ್ಲಿ ನರ ದೃಷ್ಟಿ ಅನ್ನೋದು ಭಾಳ ಡೇಂಜರು. ನರದೃಷ್ಟಿ ಏನಾದರೂ ಒಬ್ಬ ಮನುಷ್ಯನ ಮೇಲೆ ಬಿದ್ದಿದೆ ಅಂತನಂದರೆ, ನಾನು ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಅವನ್ನ ಚೆನ್ನಾಗಿ ಹಾಕಕ್ಕೆ ಬಿಡಲ್ಲ. ನಾನು ಹಾಳಾದರೂ ಪರವಾಗಿಲ್ಲ, ಅವನು ಚೆನ್ನಾಗಾಗಕ್ಕೆ ನಾನು ಬಿಡಲ್ಲ ಅನ್ನೋ ಒಂದು ಉದ್ದೇಶ, ಮನೋಭಾವ, ಅಸೂಯೆ, ಹೊಟ್ಟೆ ಉರಿ ಮನುಷ್ಯನಲ್ಲಿ ಏರ್ಪಾಟಾಗುತ್ತೆ. ಎಲ್ಲ ಏಂದ್ರದಿಂದ, ಕಣ್ಣಿಂದ, ಕಣ್ಣು ದೃಷ್ಟಿ. ಈ ಒಂದು ಕಣ್ಣು ದೃಷ್ಟಿಯಿಂದ ತಪ್ಪಿಸ್ಕೊಬೇಕು ಅಂತನಂದರೆ ಒಂದು ಸಣ್ಣ ಉಪಾಯ ತಿಳಿಸ್ಕೊಡ್ತೀನಿ. ಆ ಒಂದು ಉಪಾಯ, ರಾಗಿ ಮರದ ಹತ್ರ ಬೆಳಗಿನ ಜಾವದಲ್ಲಿ ಸಂಧ್ಯಾ ವಂದನೆ ಎಲ್ಲ ಮಾಡಿ ಹೋಗಿ 9 ಪ್ರದಕ್ಷಿಣೆ ಅನ್ನ ಮಾಡಿ ಒಳ್ಳೆ ಸಂಕಲ್ಪದಿಂದ ನನ್ನ ಮೇಲೆ ಇರೋಕ್ಕಂಥ ದೃಷ್ಟಿ ಆಗ್ಬೋದು, ಮತ್ತೊಂದು ಮಗದೊಂದು ಏನೇ ಇದ್ರೂ ಪರಿಹಾರ ಮಾಡಿಕೊಡಿ ಅಂತ ನಾನು ಹೇಳಿ ಪ್ರಾರ್ಥನೆ ಮಾಡಿ ಬಂದಾಗ, ಸಣ್ಣ ಪುಟ್ಟ ಏನಾದರೂ ಅದು ದೃಷ್ಟಿದೋಷಗಳಿದ್ದಾಗ ಅಲ್ಲೇ
ಸ್ವಾಮಿಗಳೇ, ರಾಗಿ ಮರಕ್ಕೆ ಪೂಜೆ ಮಾಡ್ಬೇಕಂದ್ರೆ ಏನೇನ್ ತಗೊಂಡ್ ಹೋಗ್ಬೇಕು? ನಿಂಬೆ ಹಣ್ಣು ಏನ್ ತಗೊಂಡ್ ಹೋಗ್ಬೇಕಾ, ಇಲ್ಲಾಂದ್ರೆ ಏನಾದ್ರು?
ರಾಗಿ ಮರಕ್ಕೆ ಪೂಜೆ
ಯಾಕಂದ್ರೆ ನಮ್ಮ ಭಕ್ತಾದಿಗಳಿಗೆ ಗೊತ್ತಾಗಲ್ಲ ಆ ದೃಷ್ಟಿ, ನರದೃಷ್ಟಿ ಹೆಂಗ್ ತೆಗಿಬೇಕು. ಅಲ್ಲಿ ನಾವು ಮಾಡಿದ್ಮೇಲೇನು ಅದು ಉಪಯೋಗ ಆಗಿಲ್ಲ ಅಂದ್ರೆ ನಮ್ಗೆ ಏನ್ ಮಾಡ್ಬೇಕು ಅದು ತಿಳ್ಕೊಳ್ಳಿ ಸ್ವಾಮಿಗಳೇ.
ಖಂಡಿತ. ಈಗ ಮಾಮೂಲಿ ನಾವು ಮನಸ್ಸಿಗೆ, ದೇವರು ನಮ್ಮ ಮನಸ್ಸಿಗೆ ಏನನ್ನು ತಗೊಂಡೋಗಿ ಪೂಜೆಯನ್ನು ಮಾಡು ಅಂತ ಹೇಳಿ ನಮ್ಮ ಮನಸ್ಸಿಗೆ ತಲುಪುತ್ತೋ, ಹೂವು ಆಗ್ಬೋದು, ಅರ್ಶಿನ ಕುಂಕುಮ ಆಗ್ಬೋದು, ಅಗರಬತ್ತಿ ಆಗ್ಬೋದು, ತೆಂಗಿನಕಾಯಿ, ನಿಂಬೆಹಣ್ಣು ಇದರಲ್ಲಿ ಬಳಕೆ ಮಾಡುವಂಗಿಲ್ಲ. ನಿಂಬೆಹಣ್ಣು ತಗೊಂಡೋಗ್ಬೇಡಿ.
ಇಷ್ಟನ್ನು ತಗೊಂಡೋಗಿ ಅದಾದ ಮೇಲೆ ಬಿಳಿ ಸಾಸಿವೆ ಅಥವಾ ಎಕ್ಕದ ಗಿಡದ ಎಲೆಗಳು, ಬಿಳಿ ಎಕ್ಕೆ ಕೆಂಪು ಎಕ್ಕೆ ಎರಡಿರ್ತವೆ. ಬಿಳಿ ಎಕ್ಕೆ ಹೂವನ್ನು ತಗೊಂಡೋಗಿ ಮರದಡಿಲೆ ಇಟ್ಟು ಪೂಜೆ ಮಾಡಿ ಸಂಕಲ್ಪ ಮಾಡಿ ಶುದ್ಧಿಯಿಂದ ಒಳ್ಳೆ ಮನಸ್ಸಲ್ಲಿ ಕೋರ್ತಾ ಬಂದರೆ ಸಣ್ಣ ಪುಟ್ಟ ಏನಾದರೂ ದೋಷಗಳು ಇದ್ದರೆ ಅಲ್ಲೇ ಹರ ಆಗ್ಬಿಡ್ತವೆ. ಸಮಸ್ಯೆ ಕಠಿಣವಾಗಿದೆ ಅಂತ ನಂದಾಗ ಸನ್ನಿಧಾನಕ್ಕೆ ಬಂದು ತಾಯಿಯನ್ನು ಬೇಡದಾಗ ನಾವು ಮಾಡುವಂಥ ಪರಿಹಾರ 100ಕ್ಕೆ 100 ಶಾಶ್ವತ ಪರಿಹಾರವನ್ನು ಕೊಡ್ತೀರಿ. ಅದೊಂದು. ಈಗ ಕಠಿಣವಾದಂಥ ಸಮಸ್ಯೆಗಳು ಯಾವುದು ಅಂತ ನಾನು ಕೇಳಿದ್ರೆ, ಈಗ ಎಲ್ಲೋ ಒಂದು ಹತ್ರ ನೀವು ಅಂಗಡಿ ಹಾಕೊಂಡಿರ್ತೀರ. ಅದು ಅಂಗಡಿ ಅಂದರೆ ಏನೋ ಒಂದು ಅಂಗಡಿ, ವ್ಯಾಪಾರ ಅಂಗಡಿನೋ ಅಥವಾ ಏನೋ ಒಂದು ಅಂಗಡಿ ಹಾಕೊಂಡಿರ್ತೀರ. ಪಕ್ಕದಲ್ಲಿರೋವನು ಈಗ ನಿಮ್ಮ ಮೇಲೆ ಕಣ್ದೃಷ್ಟಿ ಬಿದ್ದಿರುತ್ತೆ. ಇವನ್ನೇನಾದರೂ ಮಾಡಿ ಇವನು ಇಲ್ಲಿಂದ ಓಡಿಸ್ಬೇಕೆ, ಇವನ್ ವ್ಯಾಪಾರ ಇಲ್ಲಿಂದ ನಾಶ ಮಾಡಬೇಕು ಅಂತಂತೇಳಿ ಪ್ಲ್ಯಾನ್ ಮಾಡಿ ಎಲ್ಲಾದರೂ ಹೋಗಿ ಅಥವಾ ಏನಾದರೂ ಮಾಡಿಸ್ಕೊಂಡು ಬಂದು ಅಲ್ಲಿ ಇಡೋದು ಅಥವಾ ಏನಾದರೂ ಮಾಡೋದು, ಇಲ್ಲ ನಿಂಬೆಹಣ್ಣು ಹೊಡಿಯೋದು, ಇಲ್ಲ ಮೊಟ್ಟೆ ಹೊಡಿಯೋದು, ಏನೋ ಒಂದು ಸ್ವಲ್ಪ ದೊಡ್ಡದಾಗಿ ಏನಾದರೂ ಮಾಡಿಸ್ಕೊಂಬಂದು ಸ್ವಲ್ಪ ಕಠಿಣವಾಗಿ ಗಟ್ಟಿಯಾಗಿ ಜೋರಾಗಿ ಏನಾದರೂ ಮಾಡಿಸ್ಕೊಂಬಂದಾಗ ಸಣ್ಣ ಪುಟ್ಟ ಈಗ ನಾನು ಹೇಳಿರಕ್ಕಂಥ ಉಪಾಯ ಕೆಲಸ ಮಾಡಲ್ಲ. ಸಣ್ಣ ಪುಟ್ಟ ಉಪಾಯಗಳು ಕೆಲಸ ಮಾಡಲ್ಲ, ಮಾಡಿಲ್ಲ ಅಂದಾಗ ಏನು ಮಾಡಬೇಕು? ತಾಯಿ ಸನ್ನಿಧಾನಕ್ಕೆ ಬಂದು ಈ ಥರ ಈ ಥರ ಸಮಸ್ಯೆ ಅಂತ ನಾನು ಹೇಳ್ಕೊಂಡ್ರೆ ಅದಕ್ಕೆ ತಕ್ಕಂಥ ಉಪಾಯ ಪರಿಹಾರ ನಾವು ತಿಳಿಸ್ಕೊಡ್ತೀರಿ ಅಂತ ನಾನು ಹೇಳ್ತಾ, ಆದಷ್ಟು ಯಾರ ಕಣ್ಣುಗಳಿಗೂ ದೃಷ್ಟಿದೋಷಕ್ಕೂ ಬೀಳಬಾರ್ದು ಅಂತ ನಾನು ಹೇಳ್ತಾ, ಸ್ಕ್ರೀನ್ ಕೆಳಗಡೆ ನಂಬರು ಬರ್ತಿರುತ್ತೆ. ತಮಗೆ ಯಾವುದೇ ಒಂಥರ ತಮಗೆ ಡೌಟು ಏನೇ ಇದ್ರೂ ಫೋನ್ ಮಾಡಿ ತಿಳ್ಕೊಳ್ಳಿ, ನಾವು ತಮಗೆ ಸನ್ನಿಧಾನದ ವಿಳಾಸ ತಿಳಿಸ್ಕೊಡ್ತೀರಿ ಅಂತ ನಾನು ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.